ನಡೆದ ಸ್ವಾಮಿಗಳ ಬಗ್ಗೆ ಬಹಳಷ್ಟು ಕಂಪ್ಲೇಂಟ್ ಅದಾವ ಇದು ಅದಾವೆ ಟ್ರಸ್ಟ್ ಮಾತು ಕೇಳೋದಿಲ್ಲ ಟ್ರಸ್ಟ್ ಅವ್ರದ್ದು ಕೇಳೋದಿಲ್ಲ ಅದಕ್ಕಾಗಿ ಅವ್ರದ ಬಹಳ ದೊಡ್ಡ ಫೈಲ್ ಐತ ಏನ್ರಿ ಅದಕ್ಕ ಅವ್ರ್ನ ನಿರ್ಣಯ ತಗೊಂಡ್ರಿ ಒತ್ತು ಅವ್ರ ನಿರ್ಣಯ ಅವ್ರ್ನ ಉಚ್ಚಾಟಸ್ಬೇಕು ಅಂತೇಳಿ ಡೇಟಿದ್ದ ಉಚ್ಚಾಟನೆ ಮಾಡ್ಬೇಕು ಅಂತೇಳಿ ಏನ ಕಂಪ್ಲೇಂಟ್ ಬಂದಿದ ಕಂಪ್ಲೇಂಟ್ ಭಾಳ ಐ ಡೋಂಟ್ ವಾಂಟ್ ಟು ಡಿಸ್ಕ್ಲೋಸ್ ಇಟ್ ಅಲ್ಲ ಸ್ವಂತ ಸ್ವಂತ ಆಸ್ತಿ ಮಾಡ್ಬಾರದು ಅಂತ ನಮ್ ಟೋಸ್ಟ್ನ್ಯಾಗ ಒಂದೇ ಹೊರತಿ ಬಯಲಾದಲ್ಲಿ ಒಂದಿದೆ ಆಸ್ತಿ ಮಾಡ್ಯಾರ ಡಿಸ್ಇಂಟಿಗ್ರೇಷನ್ ಮಾಡಬಾರ್ದು ಸಮಾಜದೊಳಗ ಅಂತ ಹೇಳಿ ದಿನ ಒಂದು ಸಮಾಜ ಕೆಲಸ ಮಾಡ್ತಾರ ಆರ್ಗನೈಸ್ ಮಾಡುದಲ್ಲ ಹಣಕಾಸಿನ ವಿಚಾರದೊಳಗೆ ಬಹಳ ಹತ್ತಾರು ವಿಚಾರ ಒಳಗ ಕಂಪ್ಲೇಂಟ್ ಅದಾವ ಅವೆಲ್ಲ ಅದಾವ ಮಾಡಿಲ್ಲ ಬಹಳ ದಿನ ಆದ್ವಿ ನೋಟಿಸ್ ಕೊಟ್ಟಿದ್ವಿ ಎರಡ್ ಸಾವಿರದ ಹದಿನಾಲ್ಕರ ನೋಟಿಸ್ ಕೊಟ್ಟಿದ್ವಿ ಮೆಜಾರಿಟಿ ಟ್ರಸ್ಟ್ ಯಾರು ಟ್ರಸ್ಟ್ ಇದ್ರು ಅಧ್ಯಕ್ಷ ಇದ್ರು ನಮ್ಮ ಇವರು ನಾಡಗೌಡರು ಇದ್ರು ಚರ್ಚೆ ಆಯ್ತು ಕಂಪ್ಲೇಂಟ್ ಬಾಳ ಜನ ಎಷ್ಟು ಜನ ಎಷ್ಟು ಜನ ಟ್ರಸ್ಟ್ ನಲ್ಲಿ ಒಂದು ಮೂವತ್ ಜನ ಅದ ಎಲ್ಲರದ್ದು ಒಮ್ಮತ ಮೇರೆಗೆ ಆಗಿದೆ ಹೆಂಗ ಬಹಳ ದಿವಸದಿಂದ ಐತಿ ಅದ ಒಮ್ಮತ ಬಹಳ ದಿನ ಐತಿ ಅವರು ಸರಿಯಾದ ತಿದ್ದುಕೊಳ್ಳೋ ಕೆಲಸ ಮಾಡಲಿಲ್ಲ ಅವ್ರಿಗೆ ಗಾಡಿ ಕೊಡಿಸಿವಿ ಕಾರ್ ಕೊಡಿಸಿವಿ ಎಲ್ಲ ಕೊಡಿಸಿವಿ ಎಲ್ಲ ಆಯ್ತು ಬಟ್ ಇತ್ತಿತ್ಲಾಗಿ ಬಹಳ ಫರ್ಕ್ ಆಗಿತ್ತು ನಮ್ಮ ಬಸವ ತತ್ವಕ್ಕೂ ವಿರುದ್ಧ ಮಾಡ್ಯಾರ ಬಸವ ತತ್ವ ನಾವೆಂದೂ ಹಿಂದೂ ಅನ್ನೋದಿಲ್ಲ ಹಿಂದೂ ಧರ್ಮದ ವಿರುದ್ಧನ ಬಸವಣ್ಣವ್ರು ಹೆಂಗ್ ಧರ್ಮನ ಸ್ಥಾಪನೆ ಮಾಡ್ಯಾರ ಹಿಂದೂ ಧರ್ಮದ ಅನಿಷ್ಟಗಳ ವಿರುದ್ಧ ಅಂತ ಇಟ್ಕೊಂಡು ಇವ್ರು ಹಿಂದೂ ಬಳಸ್ತಾರ ಇಬ್ರು ಸ್ವಾಮಿಗಳು ಹೋಗಿ ಅಂದ್ರೆ ಇವ್ರು ಹೆಂಗಿರ್ಬೇಕು ಲೆಕ್ಕ ಹಾಕಿ ಬಸವಣ್ಣವ್ರು ಹೆಸರು ಹೇಳ್ತಾರ ಸಮೀಕ್ಷೆ ಅವ್ರ ರಾಜಕೀಯ ಒತ್ತಡ ಐತಿ ರಾಜಕೀಯ ಮುಖಂಡರದ್ದು ಯಾವ್ದು ಅಂತೂ ನಿಮ್ಗೆ ಗೊತ್ತೈತಿ ಮುಖಂಡರದ್ ಒತ್ತಡ ಐತಿ ಅವ್ರು ಬಹಳಷ್ಟು ಹಣ ಗಿಣ ಸ್ವೀಕಾರ ಮಾಡಾರ ಮಠ ಕಟ್ಟ ಗುಡಿ ಕಟ್ಟಕ್ ಅಂತೇಳಿ ಹರಿಹರದವರು ಕಾಶಪ್ನವ್ರನ್ನ ಬೆಂಬಲಿಸಿಲ್ಲ ಅನ್ನೋ ವಿಚಾರ ಗೆದ್ದ ಗೆದಿತಾರ ಸೋಲು ಗೆಲುವು ರಾಜಕಾರಣಿ ಇದ್ದೇ ಇರ್ತದ ಒಂದ್ಸಲ ಗೆದ್ತಾರ ಅಂತಾರ ಸೋಲ್ತಾರ ರಾಜಕಾರಣ ಇರೋದ್ ಪಾರ್ಟಿ ಏನೋ ಪ್ರೋಗ್ರಾಮ್ ಮೇಲೆ ಒನ್ ಅಪ್ ಕಾಶ್ಯಪ್ ಒಂದು ಭಾಗ ತರುಣ ಕೆಲಸ ಮಾಡ್ತಾರ ಸ್ವಲ್ಪ ದಾಡ್ಸಿ ಇದ್ದವ್ರಿಗೆ ಹಂಗು ಹೆಂಗು ಕೂಡ ಅಂತಾರ ಜನ ಬಟ್ ಹಿ ಆಸ್ ಒನ್ ಅಲ್ಲ ಈ ಸಲ ಸ್ವಾಮೀಜಿಗಳನ್ನ ಕೀಟದಿಂದ ಉಚ್ಚಾಟನೆ ಇಲ್ಲ ನಮ್ಮ ಮಾಡೋದಕ್ಕೆ ಅವರು ವಯಸ್ಸಾಗಿತ್ತು ಎಂಬತ್ನಾಕ್ ವಯಸ್ಸಾಗಿತ್ತು ಅವರು ನಿವೃತ್ತಿ ಬಯಸಿದ್ರು ಸಲುವಾಗಿ ಅವ್ರು ಮಾಡಿದ್ರು ಮತ್ ಕಶ್ಯಪ್ನವ್ರು ನಮ್ ಟ್ರಸ್ಟಿ ಇದ್ದೇ ಇದ್ರು ಮೊದಲಿಂದ ಆದರು ಸಂಬಂಧ ಇಲ್ಲ ಮತ್ತೆ ಹಾಕಿರೋ ಸಂಬಂಧ ಇಲ್ಲ ಅವ್ರು ಈಗ ಹೇಳಾರ ಮಲಪ್ರಭಾ ದಂಡಿ ಒಳಗೆ ನಾವು ಮಠ ಕಟ್ಕೊಂತೀವಿ ಅಂತೇಳಿ ಬಹಳ ಯಾರ ಸಿ ಪಾಟ್ಲಾ ಅವರು ಇವ್ರು ಯಾರ ದುಡ್ಡು ಕೊಟ್ಟು ಕಟ್ಟಿಸ್ತೀವಿ ಅಂತಾರ ಕಟ್ಕೊಳ್ಳಿ ಲಿಂಗಾಯತ ಇದನ್ನ ಸಂಘಟನೆ ಮಾಡಿದವ್ರ ಸೀನಿಯರ್ ಭೇಟಿ ಆಗಿದ್ರು ಕೊನೆಗೆ ಅವ್ರ ಹೆಸರು ಹೇಳ್ತೀನಿ ಹೊಸೂಟಿ ಅವರು ನಾವು ಈ ಸ್ವಾಮಿಗಳನ್ನ ಮಾಡಿ ತಪ್ಪು ಮಾಡಿದ್ವಿ ಇವರೇ ಸಮಾಜದ ಮಾಲಕರಾಗಿ ಬಿಟ್ಟಾರ ಸಮಾಜವನ್ನು ಮಾರತಕ್ಕಂಥದ್ದು ಸ್ಟೇಟ್ಮೆಂಟ್ ಕೊಡ್ತಕ್ಕಂತ ಬಹಳ ವಿಚಾರ ಮಾಡಿದ್ವಿ ತಪ್ಪು ಮಾಡಿದ್ವಿ ನಾವು ಅಂತಕ್ಕಂಥದ್ದು ಅದಕ್ಕೆ ಮೊನ್ನೆ ಮರಾಠ ಸಮಾಜದವ್ರು ಕೇಳಿದ್ರು ನಾನು ಬಯಲಾಗ ಕೊಡ್ರಿ ಅಂತೇಳಿ ಸ್ವಾಮಿಗಳು ಮಾಡಕ್ ಹೋಗ್ಬೇಡ್ರಿ ನೀವು ಲೀಡರ್ ಆಗಿರ್ರಿ ಸಮಾಜದ ಒಳ್ಳೆ ಕೆಲಸ ಮಾಡೋರು ಲೀಡರ್ ಆಗಿರ್ರಿ ಸಮಾಜ ಕೆಲಸ ಮಾಡ್ರಿ ಈ ಸ್ವಾಮಿಗಳು ಮಾಡಬೇಡ್ರಿ ಅಂತ ಮಾತು ಹೇಳಿದವರು ಧನ್ಯವಾದಗಳು ಥ್ಯಾಂಕ್ ಯು